ಶ್ರೀ ಶನಿಮಾತ್ಮ ಪೋಷಕ ನಾಟಕ ಮಂಡಳಿಯಿಂದ ಇವತ್ತೇನು ನಮ್ಮೂರ್ ಗೇಟ್ ಅಲ್ಲಿ, ಇದು ನಮ್ಮೂರ್ ಗೇಟ್. ನಾನು ಹೋಗ್ಬೇಕು ಅನ್ಕೊಂಡೆ, ಇವನು ಇಲ್ಲ ನಾನು ಅನ್ಕೊಂಡೆ. ಹೌದು, ಇಲ್ಲ ನಾನು వచ్చి ಆಡ ಇದು ಆವಡಿದಲ್ಲಿ ಎರಡು ಜಾತ್ರೆ ಮುಗಿಸ್ಕೊಂಡು ಅಲ್ಲಿ ನಾಟಕ ಆಡ್ತಾ ಇದ್ದಾರೆ. ಇವತ್ತು ಕಲ್ಯಾಣೋತ್ಸವ ಐತೆ. ರಾಮಲಿಂಗೇಶ್ವರ ಕಲ್ಯಾಣೋತ್ಸವ ಮುಗಿಸ್ಕೊಂಡು ಇಲ್ಲಿ ಬರ್ಬೇಕಂತ ನಾನೇ ಬಂದೆ. ಏನು ಇದು ಒಂದು ಸೀಮಿತ ಅಲ್ಲ, ಇದು ಈ ಕಾಂತರಾಜ ಸರ್ಕಲ್ ಒಂದು ಸೀಮಿತ ಅಲ್ಲ, ಎಲ್ಲಾ ಊರಿನಿಂದನೂ ನಮ್ಮ ಕಲಾವಿದರು ಬಂದು ಒಗ್ಗಟ್ಟಾಗಿ ಪ್ರತಿ ವರ್ಷ ಆಡ್ತಿದ್ರಿ. ಏನು ನಮ್ಮ ಶ್ರೀಮಾತನ ಕುಟುಂಬದ ನಾಟಕ ಮಂಡಳಿ ಇನ್ನು ಯಥೇಚ್ಛವಾಗಿ ಬೆಳೀಲಿ. ನೆಕ್ಸ್ಟ್ ಇವಾಗಲೇ ಹೇಳ್ಬಿಟ್ಟು ಡ್ರಾಮಾ ಮೇಸ್ಟರ್ಗೆ ಶ್ರೀಕೃಷ್ಣ ಪಾಠ ಹಾಕ್ತೀನಿ. ಓಕೆ, ಶ್ರೀಕೃಷ್ಣ ನೀನ್ ಮೊದ್ಲು ಕಾವಾలంటే ಶ್ರೀಕೃಷ್ಣ ಬಂದು నేనేస్తాను ಅರ್ಧಲ್ವಾ? ನೆಕ್ಸ್ಟ್ ವರ್ಷ ನಾನು ಕಾಮನ್ ಹಾಕ್ತೀನಿ. ಇಲ್ಲ ಯಾಕೆ ನಮ್ಮೂರ್ ಸರ್ವೆ ಅಲ್ವಾ, ನಮ್ಮೂರು ಶಾಸಕರು ಈಗ ಯಾರು ಹೊರ ಬಿಡ್ತಾರೆ ಮನೆಗೆ, ಈಗ ಕೆಲಸ ಇಲ್ಲ ಆಯ್ತಲ್ವಾ? ಎಲ್ಲ ನನ್ನ ಆ ಕಡೆ ಸ್ವಲ್ಪ ಆಟೋಗಳು ಎಲ್ಲ ಗಾಡಿಗಳೆಲ್ಲ ಸ್ವಲ್ಪ ಅಡ್ಡ ನಿಂತ್ಕೊಂಡಿದಾವೆ. ಸ್ವಲ್ಪ ಎಲ್ರಿಗೂ ವಾಪಸ್ ಹೋಗ್ತಾ, ಹೆಣ್ಮಕ್ಳು ವಾಪಸ್ ಹೋಗ್ತಾವೆ. ದಯವಿಟ್ಟು ಯಾರಾದ್ರೂ ಪೊಲೀಸ್ ಎಲ್ಲ ಕಳ್ಸಿಕೊಡ್ತೀನಿ, ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಬೆಳಗ್ಗೆ ತನಕ ಇವತ್ತೇನು ಜಾಗರಣೆ ಮುಖಾಂತರವಾಗಿ ನಿನ್ನೆ ಹಬ್ಬ ಮುಗಿಸಿ ಇವತ್ತು ನಾವು ಮಾಡ್ತಿದೀವಿ. ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಭಗವಂತನ ಕೃಪೆಯಿಂದ ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿ ತುಂಬಾ ಚೆನ್ನಾಗ್ ಆಗ್ತಾ ಇದೆ. ಕೇವಲ 9 ತಿಂಗಳಲ್ಲಿ ಸಾಕಷ್ಟು ಅನುದಾನ, ಸಾಕಷ್ಟು ಅಭಿವೃದ್ಧಿ ಚೆನ್ನಾಗ್ ಆಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರ್ಲಿ. ಎಲ್ಲ ನನ್ನ ನಾಟಕ ಕಲಾವಿದರಿಗೆ ನಾನೊಬ್ಬ ಕಲಾವಿದನಾಗಿ ನಿಮಗೆ ಶುಭ ಕೋರೋದು ನನ್ನ ಕರ್ತವ್ಯ ಅಂತ ಹೇಳ್ತಾ ನಿಮ್ಮೆಲ್ಲರೂ ಒಳ್ಳೇದಾಗ್ಲಿ ಅಂತ ಬಯಸ್ತೇನೆ. ನಮಸ್ಕಾರ.